ಅಧ್ಯಕ್ಷ ಹೇಳಿ.
ಅಧ್ಯಕ್ಷ ನಮಸ್ತೆ.
ಹೇಳಿ, ನಮಸ್ಕಾರ ಹೇಳಿ.
ಫ್ರೀ ಇದ್ದೀರಾ, ಬಿಸಿ ಇದ್ದೀರಾ?
ಹೇಳಿ, ಫ್ರೀ ಇದ್ದೀನಿ ಹೇಳಿ.
ಅಧ್ಯಕ್ಷ, ಒಂದು ಅರಕೆರೆಯಲ್ಲಿ ಒಂದು ಕೇಸ್ ಆಗಿದೆ ಅಧ್ಯಕ್ಷ. ಇದು ನಮ್ಮ ಮೈಸೂರು ಕುಂಬಾರ್ ಕೊಪ್ಪಳದ ಇದು ಕೇಸು.
ಏನಾಗಿದೆ?
ಒಂದು ಹುಡುಗ ಒಂದು 25 ದಿವಸ ಹಿಂದೆ ಮಚ್ಚೆಲ್ಲ ಹೊಡೆದಿದ್ದಾರೆ ಹುಡುಗನ್ಗೆ.
ಹಾ, ಯಾರಿಗೆ? ಯಾರು ಹೊಡೆದಿರೋದು?
ಬೇರೆ ಆಪೋಸಿಟ್ ಪಾರ್ಟಿ ಯಾರೋ ಬೇರೆಯವರು,
ಓಕೆ, ಹಾ.
ಓಕೆನಾ? ಇದೆಲ್ಲ ಆದ್ಮೇಲೆ ಒಂದು 20 ದಿವಸ ಹುಡುಗ ಕುಂಬಾರ್ ಕೊಪ್ಪಲು,
ಎಲ್ಲಿಯವ್ರ ಹುಡುಗ? ಓಕೆ. ಹ್ಮ್ ಹ್ಮ್ ಹ್ಮ್
ಕುಂಬಾರ್ ಕೊಪ್ಪಲು ಮೇಟ್ಗಳಿಗೆ ಹೋಗಿ ಕಂಪ್ಲೇಂಟ್ ಮಾಡಕ್ ಹೋಗಿದ್ದಾರೆ.
ಹ್ಮ್
ಅದಕ್ಕಿಂತ ಮುಂಚೆ ಏನಾಗಿದೆ ಅಂದ್ರೆ, ಈ 20 ದಿವಸ ಆದ್ಮೇಲೆ ಹುಡುಗನ್ ಬರ್ತಡೆ, ಇವಾಗ 20ನೇ ತಾರೀಕು, ಹೋದ ತಿಂಗಳು 20ನೇ ತಾರೀಕು ಬರ್ತಡೆ ಆ ಹುಡುಗಂದು.
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್
ಅವತ್ತಿನ ದಿವಸ 20, 21ಕ್ಕೂ ಬರ್ತಡೆ. ಅವತ್ತಿನ ದಿವಸ ಒಬ್ಬ ಆಟೋ ಡ್ರೈವರು ಕುಂಬಾರ್ ಕೊಪ್ಪಲಿಂದ ಕರ್ಕೊಂಡು ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್. ಯಾರು ಆಟೋ ಡ್ರೈವರು?
ಬೆಳಿಗ್ಗೆ ಒಂದ್ಸತಿ ಕುಂಬಾರ್ ಕೊಪ್ಪಲಲ್ಲೇ ಆಟೋ ಡ್ರೈವರ್ ಅವನು.
ಹ್ಮ್ ಹ್ಮ್. ಹೆಸರು?
ಅವನ ಹೆಸರು ಗೊತ್ತಿಲ್ಲ ನನಗೆ.
ಓಕೆ. ಹ್ಮ್.
ಅಂದ್ರೆ ಸತ್ತೋಗಿರೋಂತ ಹುಡುಗ ಹೆಸರು ದರ್ಶನ್ ಅಂತ, ಅವ್ನು ಡೆತ್ ಆಗ್ಬಿಟ್ಟಿದ್ದಾನೆ.
ಯಾರನ್ನ? ಓ, ಡೆತ್ ಆಗ್ಬಿಟ್ಟವನಾ? ಯಾವತ್ತು?
ಇದು ಪೂರ ಕ್ಲಿಯರ್ ಆಗಿ ಹೇಳ್ತೀನಿ ನಾನು.
ಓಕೆ.
ಹಿಂಗಾಗಿದೆ. ಇದಾದ್ಮೇಲೆ ಅವನು ಮೈ ಮೇಲೆ ಒಂದು ಬಟ್ಟೆನೂ ಇಲ್ಲ.
ಹ್ಮ್
ಅವನು ಹುಡುಗ ಕರ್ಕೊಂಡೋದನು 2 ಸತಿ 3 ಸತಿ ಮನೆಗೆ ಹೋಗಿ ಒಂದ್ಸತಿ ಬಿಟ್ಟಿದ್ದಾನೆ, ಮತ್ತಿನ ಸತಿ ಅವನೇ ಹೋಗಿ ಕರ್ಕೊಂಡು ಹೋಗಿದ್ದಾನೆ, ಮತ್ತಿನ ಸತಿ ಪ್ಲಾನಿಂಗ್ ಏನೋ ಮಾಡ್ಕೊಂಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಕರ್ಕೊಂಡು ಅಲ್ಲಿ ಕುಡಿಸ್ದೆ, ಇಲ್ಲಿ ಕುಡಿಸ್ದೆ, ಇಲ್ಲಿ ಬಿಟ್ಟೆ ಅಲ್ಲಿ ಬಿಟ್ಟೆ ಅಂತ ಅವ್ನ್ ಕತೆ ಹೇಳ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡಿದ್ರೆ ಕವಲಿಗೆ ಬಿದ್ದ, ಅದು ಇದಕ್ಕೆ ಕರ್ಕೊಂಡು ಹೋಗಿದೆ, ಅದು KRS ಕರ್ಕೊಂಡು ಹೋಗಿದೆ. KRS ಅಲ್ಲಿ ಕವಲಿಗೆ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಕವಲಿಗೆ ಬಿದ್ಬಿಟ್ಟ ಅಂತ. ಬಟ್ಟೆ ಎಲ್ಲಿ ಅಂದ್ರೆ ಬಟ್ಟೆನೂ ತೋರಿಸ್ತಾ ಇಲ್ಲ.
ಹ್ಮ್ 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 ಹ್ಮ್.
ನಿಮ್ಗೆ ಆ ವಿಡಿಯೋ ಆ ಫೋಟೋ ಕಳಿಸ್ತೀನಿ.
ಓಕೆ, ಕಳಿಸಿ ಕಳಿಸಿ.
ಸೋಮವಾರ ಬಂದು ಬರ್ತಾ ಇದ್ದೀನಿ ಅರಕೆರೆಗೆ.
ಓಕೆ ಓಕೆ ಓಕೆ.
ಒಳ್ಳೆ ಸುದ್ದಿ ಆಗುತ್ತೆ ಅಧ್ಯಕ್ಷ ಇದು. ಆದ್ರೆ ಇನ್ನೊಂದು ವಿಷಯ ಏನ್ ಗೊತ್ತಾ, ಇನ್ನೊಂದು ವಿಷಯ ಹೇಳ್ತೀನಿ.
ಅಲ್ಲ ಒಂದು ಹ್ಮ್ ಹ್ಮ್
ಆ ಹುಡುಗ ಬಂದು ಯಾರು ಮಾಹಿತಿ ಕೊಟ್ಟಿದ್ದಲ್ಲ, ಅವ್ನ್ ಸತ್ವನ ಬದುಕ ನಮ್ಗೇನ್ ಗೊತ್ತು ಹಂಗೆ ಅಂತ ಹೇಳಿದಾನೆ.
ಹ್ಮ್ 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 ಹ್ಮ್
ಹೇಳಿ ಅವತ್ತಿನ ದಿವಸಾನೇ ಅರಕೆರೆ ಸ್ಟೇಷನ್ ಇಂದ ಆ ಹುಡುಗನ್ ಬಾಡಿನ ಮಣ್ ಮಾಡ್ಬಿಟ್ಟಿದ್ದಾರೆ, ಅನಾಥ ಶವ ಅಂತ.
ಹ್ಮ್ ಹ್ಮ್. ಅಯ್ಯೋ, ಅಲ್ಲ ಎಷ್ಟ್ ದಿನ ಆಯ್ತು ಶವ ಸಿಕ್ಕಿ ಅವ್ರಿಗೆ?
ಶವ ಒಂದು 20ನೇ ತಾರೀಕು ಆಗಿರೋದು, 21 ಅನ್ಕೊಳ್ಳಿ.
ಹ್ಮ್ ಹ್ಮ್.
21ರಿಂದ ಇವತ್ತು ಬಂದು ಇದು ತಾರೀಕು ಅಮ್ಮಮ್ಮ ಅಂದ್ರೆ 10 10 15, ಹೋದ್ ತಿಂಗಳು 20.
ಇವತ್ ಹೋದ್ ತಿಂಗಳು. ಹಾ ಹಾ ಹಾ, ಓಕೆ.
ಓಕೆನಾ ಅಧ್ಯಕ್ಷ?
ಬಾಡಿ ಎಲ್ಲಿ ಸಿಕ್ತಂತೆ ಅವ್ರಿಗೆ, ಅರ್ಕೆರೆ ಅವ್ರಿಗೆ, ಸ್ಟೇಷನ್ ಅವ್ರಿಗೆ?
ಅರಕೆರೆಯಲ್ಲಿ ಇದು ಚಾನಲ್ ಅಲ್ಲಿ ನೀರಲ್ಲಿ
ಅಲ್ಲ ಗೊತ್ತಾಯ್ತು, ಯಾವ ಚಾನಲ್ ಅರ್ಕೆರೆಯಲ್ಲಿ ಯಾವ ಚಾನಲ್ ಏನು?
ಅವರು ಅರಕೆರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಅರಕೆರೆ ಸಂಬಂಧಪಟ್ಟಂಗೆ.
KR ಸಂಬಂಧಪಟ್ಟಂಗೆ ಅರಕೆರೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಲ್ಲ ಅವರು.
ಓಕೆ. ಯಾರು ಕೊಟ್ಟಿರೋದು ಕಂಪ್ಲೇಂಟು?
ಹುಡುಗನ ಮನೆಯವರು,
ಓಕೆ, ಅವ್ರು ಕುಂಬಾರ್ ಕೊಬ್ಲಾರಾ?
ಕುಂಬಾರ್ ಕೊಪ್ಪಲವರು.
ಓಕೆ ಓಕೆ. ಯಾವ ಜನ ಬರ್ತಾರ ಅವರು?
ಜನ ಗೊತ್ತಿಲ್ಲ.
ಓಕೆ.
ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ಮೇಟ್ಗಳಿಲು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ.
ಏಕೆ?
ಮಿಸ್ಸಿಂಗ್ ಕಂಪ್ಲೇಂಟ್ ಇಲ್ಲೆಲ್ಲ ಕೊಡ್ಬೇಕಾದ್ರೆ ಅಲ್ಲಿ ಅಂತ ಹೇಳಿದ್ದಾರೆ.
ಎಲ್ಲಿ?
ಮಿಸ್ ಆಗಿರೋದು KRS ಅಲ್ವಾ, KRS ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ನಾನ್ ಹೇಳ್ತಾ ಇರೋದು
ಏನ್ ನಗಾ ವಿಷಯಗಳು ಮಾತಾಡ್ತಾರೆ ಇವರು ಅಂದ್ರೆ.
ಹೌದು, ಕುಂಬಾರ್ ಕೊಪ್ಪಲಲ್ಲಿ ಇರುವಂತ ವಾಸವಾಗಿರುವಂತ ಹುಡುಗ ಮಿಸ್ಸಿಂಗ್ ಆಗಿದ್ದಾನೆ ಅಂತ ಹೇಳಿದಾಗ ಅಲ್ಲಿ ಮೇಟ್ಗಳ ಸ್ಟೇಷನ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಕಾಯ್ತು.
ಹಾ. ಹ್ಮ್ ಹ್ಮ್. ಹಾ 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 ಹಾ.
ಅಲ್ಲೂ ಮಾಡಿಲ್ಲ.
ಓಕೆ.
ಇವಾಗ ಅರ್ಕೇರಿ ಅವ್ರು ಏನ್ ಮಾಡಿದ್ದಾರೆ, ಬಾಡಿ ನೋಡಿ ಬಾಡಿ ಇದ್ ಮಾಡಿದ್ದಾರೆ.
ಹ್ಮ್.
ಆ ಹುಡುಗನ್ನ ಒಂದ್ 2 ಸಲ ಸ್ಟೇಷನ್ ಇಟ್ಕೊಂಡಿದ್ದಾರೆ.
ಓಕೆ.
ಯಾರು ಆಟೋದಲ್ಲಿ ಕರ್ಕೊಂಡು ಹೋದವ್ರನ್ನ
ಯಾವ ಹುಡುಗನ? ಹ್ಮ್. ಓಕೆ. ಹ್ಮ್ ಹ್ಮ್.
ಕರ್ಕೊಂಡೋಗಿ ರಿಲೀಸ್ ಮಾಡಿದ್ದಾರೆ. ಅವನು ಒಳ್ಳೆ ನಾನೇ ಸಾಯಿಸಿ ನನ್ಗೇನ್ ಮಾಡ್ತೀರಾ, ನಾನೇ ಕೊಲೆ ಮಾಡಿದ್ದು ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾನೆ.
ಓಕೆ. ಎಲ್ಲಿ?
ಇದು ಕುಂಬಾರಕೊಪ್ಪಲಲ್ಲಿ.
ಓಕೆ.
ಒಂದ್ ಓಕೆನಾ?
ಅವನ ಹೆಸರೇನು?
ಅದಕ್ಕಿನ್ನ
ಹೇಳ್ಕೊಂಡ್ ತಿರುಗ್ತಾರ ಅವನ ಹೆಸರೇನು?
ಅದೇ ಅವನ ಹೆಸರು ಗೊತ್ತಿಲ್ಲ ನನಗೆ. ಅದು ಒಂದು
ಓಕೆ ಓಕೆ. ಹಾ ಹಾ ಸರಿ. ಇಷ್ಟು ವಿಚಾರ ಯಾರು ಹೇಳಿದ್ರು ತಮ್ಗೆ?
ಇವಾಗ ಅವ್ರ ಮನೆಗೆ ಅವ್ರ ತಾಯಿ ಹತ್ರನೇ ಹೋಗಿದೆ. ಅವ್ರ ತಾಯಿಯವರು ಮೊನ್ನೆ ಮಗು ಸಂಬಂಧಪಟ್ಟಂಗೆ ಒಂದ್ ಕೇಸ್ ಆಗಿತ್ತು, ಅದೆಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಬಿಟ್ಟು ಒಂದ್ ಫೋನ್ ಮಾಡಿ, ದಯವಿಟ್ಟು ನೀವು ನಿಮ್ಮ ಹತ್ರ ಮಾತಾಡ್ಲೇಬೇಕು, ನೀವು ಬರ್ಲಿ, ನಂಗೆ ಒಂದ್ ನ್ಯಾಯ ಕೊಡ್ಸಿ, ನನ್ನ ಮಗ ಹಿಂಗಾಗೋಯ್ತು ಅಂತ.
Okay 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 ಓಕೆ. ಅಯ್ಯೋ ಅಯ್ಯೋ ಅಯ್ಯೋ. ಹಾ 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 ಹಾ.
ಅವ್ರ ಅಕ್ಕ ಬಂದು ಕಾಲ್ ಹಿಡ್ಕೊಂಡ್ಬಿಟ್ಟು ನಂಗೆ ತಡ್ಕೊಳಕ್ ಆಗಿಲ್ಲ ಅಧ್ಯಕ್ಷರೇ.
Okay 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 okay.
ಅದರಿಂದಾಗಿ ಯೋಚನೆ ಮಾಡಿದೆ.
ಹ್ಮ್ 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 ಹ್ಮ್. ಓಕೆ.
ಈಗ ಫಸ್ಟ್ ಅರ್ಕೆರೆ ಹೋಗಿ ಅಲ್ಲಿ ನೋಡ್ಕೊಂಡು, ಈಗ ಒಂದು ಅನಾಥಾಶ್ರಮ ಸಿಕ್ಕಿದ್ರೆ ಎಷ್ಟು ದಿವಸ ಬೇಕು ಅಧ್ಯಕ್ಷ ಟೈಮು?
ಹ್ಮ್. ಅಲ್ಲ, ಅನಾಥಾಶ್ರಮ ಸಿಕ್ಕಿದ್ರೆ ಅವರು ಕೇರ್ ಹಾಸ್ಪಿಟ್ಲಿಗೆ ಅಥವಾ ಜಿಲ್ಲಾಸ್ಪತ್ರೆಗೆ ಅವ್ರಿಗೆ ರವಾನೆ ಮಾಡ್ಬೇಕು.
ಈಗ ಮಂಡ್ಯ ಜಿಲ್ಲೆ ಅಲ್ವಾ ಅದು?
ಆಯ್ತಾ? ಹೌದು, ಆಯ್ತಾ?
ಹ್ಮ್
ರೂಲ್ಸ್ ಪ್ರಕಾರ ಅನಾಥ ಶವ ಅಂತ ಸಿಕ್ಕಿದ್ಮೇಲೆ ಇಷ್ಟು ದಿನ ಅಂತ ಇಟ್ಕೊಬೇಕು ಅವರು.
ಹ್ಮ್ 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 ಹ್ಮ್.
ಅದನ್ನ ನಾವು ಸಂಬಂಧಪಟ್ಟಂತ ಜಿಲ್ಲಾ ವೈದ್ಯಾಧಿಕಾರಿಗಳು ಕೇಳ್ಬೇಕು. ಜೊತೆಗೆ ಆಯ್ತಾ, ಪತ್ರಿಕಾ ಪ್ರಕಟಣೆ ಕೊಡ್ಬೇಕು ಮುಖ್ಯವಾಗಿ.
ಓಕೆ. ಹ್ಮ್ ಹ್ಮ್. ಹೌದು, ಖಂಡಿತ. ಹ್ಮ್
ಆ ಭಾಗದ ಪತ್ರಿಕಾ ಪ್ರಕಟಣೆ ಕೊಡ್ಬೇಕು ಮುಖ್ಯವಾಗಿ.
ಹ್ಮ್.
ಸ್ಟೇಷನ್ ಭಾಗದ ಮತ್ತೆ ಆ ಜಿಲ್ಲಾ ಭಾಗದ ಎಲ್ಲಾ ಸ್ಟೇಷನ್ ಕೂಡ ಮಾಹಿತಿ ಕೊಡ್ಬೇಕು.
ಮತ್ತೆ ಇನ್ನೊಂದು ವಿಚಾರ, ಆ ಹುಡುಗನ್ ಬಾಡಿ ಹೆಂಗೆ ಇವ್ರು ಐಡೆಂಟಿಫೈ ಮಾಡಿದ್ದಾರೆ ಅಂದ್ರೆ, ಅಮ್ಮನ ಹೆಸರು ಬಿ ಅಂತ, ಅಪ್ಪನ ಹೆಸರು ಎಂ ಅಂತ ಇನ್ಶಿಯಲ್ ಹಾಕೊಂಡಿದ್ದಾನೆ,
ಹ್ಮ್. ಓಕೆ ಓಕೆ. ಹಾ ಹಾ ಹಾ.
ಹಚ್ಚ ಹಾಕ್ಸ್ಕೊಂಡಿದ್ದಾನೆ ಶೋಲ್ಡರ್ ಮೇಲೆ.
ಏನ್ ಎರಡು ಹಂಗಂದ್ರೆ ಏನು?
ಅವ್ರ ತಂದೆ ತಾಯಿ ಹೆಸರು ಏನೋ ಇದೆ ಹೇಳಿದ್ರು.
ಓಕೆ. ಹ್ಮ್ ಹ್ಮ್.
ಅದರಿಂದಾಗಿ ಅದು ಪೆಂಡಿಂಗ್. ಅದನ್ನ ನೋಡಿನೇ ಅವರು ನಮ್ಮ ಮಗನೇ ಅಂತ ಓಕೆ ಅಂತ ಇದ್ ಮಾಡಿರೋದು.
ಹಾ ಓಕೆ ಓಕೆ ಓಕೆ
ಇವ್ರಿಗೆ ಬಾಡಿನೂ ಸಿಕ್ಕಿಲ್ಲ, ದಫನ್ ಒಂದು ಸಂಸ್ಕಾರ, ಶವ ಸಂಸ್ಕಾರನೂ ಮಾಡಕ್ಕಾಗಿಲ್ಲ.
ಓಕೆ ಓಕೆ.
ಅವ್ರ ಕಣ್ಣೀರ್ ಏನಂತ ಹೇಳಿದ್ರೆ, ನನಗೆ ನ್ಯಾಯ ಕೊಡ್ಸಿ ನನ್ನ ಮಗನ ಸಾವಿಗೆ.
ಹ್ಮ್. ಅಯ್ಯಯ್ಯೋ, ಅಲ್ಲ ಈಗ ಬಾಡಿ ಊತ ಹಾಕಿದ್ರಲ್ಲ ಹಂಗ್.
ಊತಾಕಿದ್ದಾರೆ. ಹೌದು.
ಓಕೆ ಓಕೆ. ಅಲ್ಲಿ ಅವ್ರಿಗೆ.
ಈಗ ಅಲ್ಲಿ ಈ ಹುಡುಗನ ಕರ್ಕೊಂಡೋಗಿ ಬಿಟ್ಟಾಗ ಅಲ್ಲೇ ಹೇಳ್ತಾ ಇದ್ದಾರೆ, ನಮ್ಗೆ ಇನ್ನೂ ಯಾವುದೇ ರೀತಿಯಾಗಿ ಕರೆಕ್ಟ್ ಆಗಿರುವಂತ ಮಾಹಿತಿ ಸಿಕ್ಕಿಲ್ಲ, ಅದರಿಂದಾಗಿ ನಾನು ಆ ಹುಡುಗನ ಅರೆಸ್ಟ್ ಮಾಡಕ್ ಆಗಲ್ಲ ಅಂತ ಹೇಳಿ ಆ ಹುಡುಗನ ಹೊರಗಡೆ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಯಾರು ಮಾಹಿತಿ ಕೊಡ್ಬೇಕಂತೆ? ಯಾರು ಕಂಡು ಹಿಡಿಬೇಕು ಅದನ್ನ?
ಆ ಹುಡುಗನ ಬಿಟ್ಟಿದ್ದಾರೆ. ಆ ಹುಡುಗನ ಇಟ್ಕೊಂಡು ಕಳ್ಸಿದ್ರಲ್ಲ, 2 ಸಲ ಸ್ಟೇಷನ್ ಇಟ್ಕೊಂಡ್ರು ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ.
ಓಕೆ ಓಕೆ.
ಇಲ್ಲಿ
ಅಲ್ಲ, ಪೊಲೀಸ್ ಇಲಾಖೆ ಅವ್ರು ಅದನ್ನ.
ಇದಾದ ಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ಇದಾದ ಮೇಲೆ ಏನಂದ್ರೆ, ಇವಾಗ ನಿಮ್ಗೆ ಒಂದು ವಿಡಿಯೋ ಕಳಿಸ್ತೀನಿ, ಅವನ್ಗೆ ಮಚ್ಚಲ್ಲೆಲ್ಲ ಹೊಡೆಯುವಂತ ವಿಡಿಯೋ.
ಹ್ಮ್ ಹ್ಮ್. ಓಕೆ. ಓ, ಅದ್ ಹೆಂಗ್ ಸಿಕ್ತು ಅವ್ರಿಗೆ?
ಇದು ಬಂದು ಒಂದು ಮನೆ ಹತ್ರ CCTV ಅಲ್ಲಿ ಕವರ್ ಆಗಿರೋದು. ನಿಮ್ ಮಗ ಅಂತ ನಮ್ಗೆ ಗೊತ್ತಿಲ್ಲ ಅಂತ.
ಅದನ್ನ ಯಾರು ತಗೊಂಡ್ರು?
ಅದು ಆ ಮನೆಯವರು ಅಲ್ಲಿ ಗಲಾಟೆ ಆದಾಗ 20 ದಿವಸ ಹಿಂದೆ, ಇವನು ಹೋಗೋಕೆ 20 ದಿವಸ ಹಿಂದೆ ಇದು ಒಂದು ಮನೆ ಹತ್ರ ಗಲಾಟೆ ಆದಾಗ ಅಲ್ಲಿ ವಿಚಾರ್ಸಕ್ ಹೋಗಿರ್ಬೇಕಾದ್ರೆ ಆ ಮನೇಲಿ ಅವರು ಆ ವಿಡಿಯೋಗಳನ್ನ ಈ ಹುಡುಗಿ ಕಳ್ಸಿರೋದು ಯಾರಿಗೆ, ಅಕ್ಕನ್ಗೆ.
ಹಾ ಹಾ. ಓಕೆ ಓಕೆ. ಹ್ಮ್. Okay okay.
ಆ ವಿಡಿಯೋ ಕಲೆಕ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಇದು ಸ್ಟೇಷನ್ಗಳು ಅಪ್ಲೋಡ್ ಮಾಡಿಲ್ಲ.
ಯಾರು ಮಾಡಿಲ್ಲ?
ಹುಡುಗನ ಮನೆಯವರು.
ಓಕೆ ಓಕೆ, ಎವಿಡೆನ್ಸ್ ಸಿಗ್ಬೇಕು ಮೇನಾಗಿ.
ಇವಾಗ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಆ ವಿಡಿಯೋಗಳನ್ನ.
ಸಿಕ್ಕಿದೆ ಈಗ. ಓಕೆ, ಆಮೇಲೆ?
ಇದನ್ನ ನೋಡಿ ಸೋಮವಾರ ಹೋಗಿ ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗೋ ತರ ಕೆಲಸ ಮಾಡೋಣ.
ಹ್ಮ್ ಹ್ಮ್. ಓಕೆ, ಖಂಡಿತ ಖಂಡಿತ. ಮತ್ತೆ ಇದು ಮಾಧ್ಯಮಗಳಲ್ಲಿ ಬಿತ್ತರ ಆಗ್ಬೇಕು.
ಹ್ಮ್
ಜೊತೆಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಯಾರಿದ್ರೆ, ಗ್ರಾಮಾಂತರ SP ಅವರು ಕೂಡ ಅದನ್ನ ಕಳಿಸ್ಬೇಕು ಬಾಲದಂಡಿಯವ್ರಿಗೆ.
ಹ್ಮ್ ಓಕೆ.
ಅವರು ಕೂಡ ಇದನ್ನ ತನಿಖೆ ಆಗ್ಬೇಕು. ಮತ್ತೆ ಅಪರಾಧಿ ನಿರಪರಾಧಿ ಅನ್ನೋದು ಆಮೇಲೆ ಆ ಹೆಂಗಿದ್ರು ಸಿಕ್ಕಿದೆಯಲ್ಲ, ಆ ಕ್ಲೂ ಮೇಲೆ ಕೆಲಸ ಆಗುತ್ತೆ.
ಹ್ಮ್ ಹ್ಮ್
ಓಕೆ, ಇದು ಸುದ್ದಿ ಕೂಡ ಮಾಡ್ತೀನಿ, ಕಳಿಸಿ ಹಾಗಾದ್ರೆ ನನಗೆ.
ಸರಿ ದಕ್ಷಿಣ, ಕಳಿಸ್ತೀನಿ.
ಹಾ, ಕಳಿಸಿ. ಆಗ ಮತ್ತೆ ಇನ್ನೇನು ಹೇಳಿದ್ರು ಮನೆಯವ್ರು ನಿಮ್ಗೆ?
ಹ್ಮ್
ಏನ್ ಸಂತೋಷಿತರು, ಏನ್ ಹೇಳಿದ್ರು ನಿಮ್ಗೆ?
ಮನೆಯವರು ಅವನೊಬ್ನೇ ಬಿಟ್ರೆ ಬೇರೆ ಯಾರು ದುಡಿಮೆ ಮಾಡೋ ಅಂತ.
ಅವನ ಹೆಸರೇನಂತ?
ದರ್ಶನ್.
ದರ್ಶನ್. ಎಷ್ಟು ವಯಸ್ಸು?
26 ವರ್ಷ.
26 ವರ್ಷ.
ಹೌದು
ಓಕೆ. ಆ ಹುಡ್ಗ ಮರ್ಡರ್ ಮಾಡೋರೆ ಅಂತ ನೀವು ಅವ್ರ ಮನೆಯವ್ರು ಹೇಳ್ತಾ ಇದಾರಲ್ಲ, ಆ ಹುಡ್ಗನ ಹೆಸರೇನು?
ಹೌದು. ಅವನು ಹುಡುಗನ ಹೆಸರು ಅವ್ರಿಗೆ ಸರಿ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
Okay okay.
But Mettigalli station complaint ಮಾಡಿದ್ದಾರೆ.
ಹ್ಮ್ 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 ತಗೊಂಡಿಲ್ಲ.
ಮೇಟ್ಗಳ್ಳಿ ಸ್ಟೇಷನ್ ಕಂಪ್ಲೇಂಟ್ ತಗೊಂಡಿಲ್ಲ.
ಈಗ ಅವರು ವಾಸ ಇರುವಂತ ಸ್ಟೇಷನ್ ಬಂದು ಮೆಟ್ಗಳಿ, ರೆಗ್ಯುಲರ್ ಹೋಗಿ ಅಲ್ಲಿಗೆ ಕಾಣೆಯಾಗಿದೆ ಅಂತ ಕೊಟ್ಟಿದ್ರೆ ತಗೊಂಡಿಲ್ಲ.
ಹೌದು ಹೌದು
ಓಕೆ, ಇಲ್ಲಿ ಬಾಡಿ ಸಿಕ್ಕಿದೆ, ಇವನ್ನ ಬಿಟ್ ಕಳ್ಸೋರೆ, ತನಿಖೆ ಮಾಡಿಲ್ಲ.
ಹೌದು ಹೌದು.
ಬಂದು ಅರಕೆರೆ ಸ್ಟೇಷನ್ ಅಲ್ಲಿ.
ಬಾಡಿನ ಇವರೇ ಅನಾಥ ಶವ ಅಂತ ಐಡೆಂಟಿಫೈ ಮಾಡಿ ಮುಚ್ಚಾಕ್ಬಿಟ್ಟಿದ್ದಾರೆ.
ಹ್ಮ್. ಓಕೆ ಓಕೆ ಓಕೆ, ಅದೆಲ್ಲಿಂದ ತೆಗಿಸ್ಬೋದು.
ಹ್ಮ್ ಇದರಿಂದಾಗಿ ಆ ಕುಟುಂಬಕ್ಕೆ ಒಂದು ಒಳ್ಳೆ ನ್ಯಾಯ ಸಿಗ್ಬೇಕು.
ಆಮೇಲೆ ಹೇಳಿ ಆಮೇಲೆ. ಹ್ಮ್. ಓಕೆ.
ಆ ಹುಡುಗನ್ಗೆ
ಮತ್ತೆ ಇನ್ನೊಂದು ಅಧ್ಯಕ್ಷರೇ, ಎಷ್ಟ್ ಜನ ಮಕ್ಕಳು ತಾಯಿಗೆ?
ಹೇಳಿ. ಆ ತಾಯಿಗೆ ಇಬ್ರು,
ಇವ್ರು ಗಂಡ್ ಮಗನಾ?
ಒಂದು ಗಂಡು ಒಂದು ಹೆಣ್ಣು.
ಓಕೆ, ಯಾವ ಇವನ್ ಚಿಕ್ಕವನು ದೊಡ್ಡವನು ಮನೆಗೆ?
ಇವನ್ ಚಿಕ್ಕವನು,
ಎಷ್ಟು ವಯಸ್ಸು ಅವನಿಗೆ ಅಂದಾಜು?
26 ವರ್ಷ.
ಓಕೆ, ಏನ್ ಮಾಡ್ಕೊಂಡಿದ್ದೆ ಇವನು?
ಇವನು ಪೇಂಟ್ ಅಂಗಡಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಯಾವ್ದು, ಎಲ್ಲಿ?
ಇಲ್ಲೇ Kumar Koplu, Surya bakery ಹತ್ರ
Okay okay okay. ಹಾ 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 ಹಾ. ಓಕೆ.
ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್.
ಅವತ್ತು ಹುಟ್ಟಿದಬ್ಬ ದಿವಸ ಒಬ್ಬ ಆಟೋ ಡ್ರೈವರ್ ಹುಡುಗ ಏನೇನಾದ್ರು ಫ್ರೆಂಡ್ ಇದ್ದಾನೋ ಅವ್ನ್ ಬಂದು ಬೆಳಿಗ್ಗೆ ವಿಶ್ ಮಾಡಿ ಒಂದ್ ರೌಂಡ್ ಕರ್ಕೊಂಡು ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಮಧ್ಯಾಹ್ನ ಬೆಳಿಗ್ಗೆ ಬಂದು ನಾಷ್ಟ ಮಾಡ್ಕೊಂಡು ಹೋಗಿದ್ದಾನೆ ಚಪಾತಿ ಆ ಹುಡುಗ ಅವ್ರ ಮನೇಲೆ, ಅವ್ರ ಮನೇಲೆ.
ಎಲ್ಲಿ? Okay okay.
ಅದಾದ್ಮೇಲೆ ಮತ್ತೆ ಬಂದು ಕೂತ್ಕೊಂಡಿದ್ದಾನೆ, ಮತ್ತೆ ಕರ್ಕೊಂಡು ಹೋಗಿದ್ದಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮನೆಗೆ ಬಂದಿದ್ದಾನೆ.
ಹ್ಮ್
ಮತ್ತೆ ಮಧ್ಯಾಹ್ನ ಚಿಕನ್ ಮಾಡ್ತೀನಪ್ಪ ಎಲ್ಲೂ ಹೋಗ್ಬೇಡ ಅಂತ ಅವ್ರ ತಾಯಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಕರ್ಕೊಂಡು ಹೋದವನು ಮತ್ತೆ ವಾಪಸ್ಸೇ ಬಂದಿಲ್ಲ.
ಹ್ಮ್. ಓಕೆ.
ಇವನ್ನ ಕೇಳಿದಾಗ ಈ ಆಟೋ ಡ್ರೈವರ್ ಏನ್ ಹೇಳಿದಾನೆ ಹುಡುಗ, ಅವನ ಕರ್ಕೊಂಡ್ ಬಂದ್ರೆ ಸರ್ಕಲ್ ಬೇರೆ ಆಟೋದಲ್ಲಿ ಹೋದ, ಬೇರೆ ಬೈಕಲ್ಲಿ ಹೋದ ಅಂತ ಹೇಳಿದಾನೆ.
ಹ್ಮ್ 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 ಹ್ಮ್. ಓಕೆ, ಅವ್ರ ಮನೆಯವ್ರ ನಂಬರ್ ಕಳಿಸಿ.
ಇವರೆಲ್ಲ ಕೆಲ್ಸ ನಂಬಿ.
ಜೊತೆಗೆ ಅವ್ರು ಏನಂತಾರ, ಅವ್ರು ಏನ್ ಗುಮಾನಿ ಇದೆಯಂತ ಅವ್ರ ಮೇಲೆ, ಆ ಕರ್ಕೊಂಡೋದಂತ ವ್ಯಕ್ತಿ ಮೇಲೆ
ಹ್ಮ್ ಹ್ಮ್ ಕರ್ಕೊ
ಏನ್ ಗುಮಾನಿ ಇದೆಯಂತೆ ಅವನ್ಗೆ?
ಏನಂತ ಗೊತ್ತಿಲ್ಲ ಅವ್ರಿಗೂನು.
ಹಾ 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 ಹಾ.
ಅದರಿಂದಾಗಿ ಇದನ್ನ ದಯವಿಟ್ಟು ತನಿಖೆ ಮಾಡಿಸಿ, ನನ್ನ ಮಗನ್ನ ಒಂದು ಸಾವಿಗೆ ಒಂದು ನ್ಯಾಯ ಕೊಡಿಸಿ ಅಂತ ಅವರು ಗೋಳಾಡ್ತಾ ಇದ್ದಾರೆ ಅಧ್ಯಕ್ಷ ಮನೇಲಿ.
ಹ್ಮ್ ಹ್ಮ್. ಓಕೆ. ಅಲ್ಲ, ಒಂದು ಈಗ ಪೊಲೀಸ್ ಇಲಾಖೆಗೆ ಅನುಮಾನ ಬಂತು ಅಂತಂದ್ರೆ ಇನ್ವೆಸ್ಟಿಗೇಷನ್ ಮಾಡಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಕರೆಸಿ ಅವರು ಹೋಬಳಿ ಸ್ಟೇಷನ್ ಇಂದ ಮಾಹಿತಿ ತಗೊಂಡು ಅದನ್ನ ಬಿಟ್ಟಾಗ ಇವ್ರು ಹೇಳ್ಕೊಂಡ್ ತಿರುಗ್ತವ್ರೆ ಅಂತ ಹೇಳ್ತಾರಲ್ಲ, ಹಂಗಂತ ಹೇಳಿದ್ರು ಯಾರು ಅವ್ರಿಗೆ ಹೇಳ್ಕೊಂಡ್ ತಿರುಗ್ತವ್ರೆ ಅಂತ?
ಹ್ಮ್ ಹೌದು. ಹ್ಮ್ ಹೌದು ಅವ್ರ ಅಕ್ಕ, ಅವ್ರ ತಾಯಿ.
ಎಲ್ಲಿ ಕೇಳಿಸ್ಕೊಂಡ್ರಂತೆ, ಯಾರು ಹೇಳಿದ್ರಂತೆ?
ಯಾರೋ ಹೊರಡೆಯವರು ಹೇಳಿದ್ರಂತೆ, ನಾನೇ ಮಾಡಿದೀನಿ, ಏನ್ ಮಾಡ್ಕೊಂಡ್ರೆ ಅದೇನ್ ಮಾಡಕ್ಕಾಗುತ್ತೋ ಮಾಡ್ಕೊಳ್ಳಿ,
ಹ್ಮ್ ಹ್ಮ್. ಏನಕ್ಕೆ ಕಾರಣ ಅವ್ರು ಮಾಡಕ್ ಕಾರಣ ಏನಂತೆ ಆತರ?
ಅದನ್ನ ಬಾಯಿ ಬಿಡ್ತಾ ಇಲ್ಲ.
ಓಕೆ ಓಕೆ, ಯಾರು ಬಾಯಿ ಬಿಡ್ತಲ್ಲ?
ಹುಡುಗ, ಸಂಬಂಧಪಟ್ಟಂತ ಹುಡುಗ.
ಇವತ್ ಮನೆಯವ್ರು ಹೇಳ್ತಾರೆ.
ಇವಾಗ ಆಟೋದಲ್ಲಿ ಇವನು ಕರ್ಕೊಂಡೋಗಿದ್ದ, ಫಸ್ಟ್ ಹೇಳಿದ್ದು ಬೈಕಲ್ಲಿ ಯಾರೋ ಕರ್ಕೊಂಡು ಹೋದ್ರು ಅಂತ ಹೇಳಿದಾನೆ.
ಹ್ಮ್ ಹ್ಮ್.
ಅದಾಗಿ 3 ದಿವಸ ಆದ್ಮೇಲೆ ನಾನೇ ಇಂತಿಂತ ಜಾಗದಲ್ಲಿ ಕರ್ಕೊಂಡೋಗಿ ಕುಡಿಸ್ದೆ, ಕುಡಿದ್ವಿ, KRS ಹತ್ರ ಹೋದಾಗ ಬಟ್ಟೆ ಎಲ್ಲ ಬಿಚ್ಚಾಕೊಂಡು ನೀರಿಗೆ ಬಿದ್ದ ಅಂತ ಹೇಳಿದಾನೆ.
ಓಕೆ ಓಕೆ. ಹ್ಮ್ ಹ್ಮ್. ಯಾರ ಕೈಲಿ ಹೇಳಿದ್ದು?
ಅದೇ ಆಟೋ ಡ್ರೈವರ್ ಹುಡುಗನ ಹತ್ರ.
ಓಕೆ ಓಕೆ, ಯಾರು ಹೇಳಿದ್ದು?
ಆ ಆಟೋ ಡ್ರೈವರ್ ಹುಡುಗ ಈಗ ಪೊಲೀಸ್ ಸ್ಟೇಷನ್ ಆಗ್ಲಿ ಆ ಹುಡುಗಿ ಅವ್ರ ಮನೆಯ ತಾಯಿಯರ ಹತ್ರ ಆಗ್ಲಿ ಹೇಳಿಕೆ ಈ ತರ ಕೊಡ್ತಾ ಇದ್ದಾನೆ.
ಹ್ಮ್ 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 ಹ್ಮ್. ಈಗ ಯಾರು ಆರೋಪಿ ಅಂತ ಹೇಳ್ತವ್ರೆ, ಆ ವ್ಯಕ್ತಿ ಹೇಳ್ಕೊಂಡಿರೋಂಥದ್ದು.
ಆಯ್ತು, ಬಟ್ಟೆ ಹೌದು ಹೌದು ಹೌದು, ಅವನ ಮೇಲೆ ಅವನ ಮೇಲೆನೆ ತುಂಬಾ ಅನುಮಾನ ಅವ್ರಿಗೆ.
ಓಕೆ, ಸರಿ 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 ಸರಿ.
ಇದಾದ್ಮೇಲೆ ಇದಕ್ಕಿನ್ನ 21ನೇ ತಾರೀಕಿಂದ ಹಿಂದಕ್ಕೆ ಒಂದು 20 ದಿವಸ ಹಿಂದೆ, ಅಂದ್ರೆ
ಹ್ಮ್ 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 ಹ್ಮ್. ಅದೇ ಕಳೆದ ಸಾರಿ ಅದು ಹಿಂದಿನ ತಿಂಗಳು.
ಹಿಂದಿನ ತಿಂಗಳು ಒಂದು 25 ದಿವಸ ಹಿಂದೆ ಒಬ್ಬ ಅಟ್ಯಾಕ್ ಮಾಡಿದ ನನ್ನ.
ಹ್ಮ್ ಹ್ಮ್. ಏನಕ್ಕೆ, ಯಾವ ವಿಚಾರಕ್ಕೆ?
ಏನು ವಿಚಾರ ಅಂತ ಗೊತ್ತಿಲ್ಲ ಅವ್ರಿಗೆ, ಅವ್ನೇನು ಹೇಳ್ಕೊಂಡಿಲ್ಲ ಮನೆಯಲ್ಲಿ.
ಹ್ಮ್ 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 ಹ್ಮ್.
ಮಚ್ಚಲೆಲ್ಲ ಹೊಡೆದಿದ್ದಾರೆ ಅವನ್ಗೆ.
ಓಕೆ. ಹ್ಮ್.
ಆ ವಿಡಿಯೋನೂ ಇದೆ ನನ್ನ ಹತ್ರ.
ಓ, 2 ಸಾರಿ ಅಟ್ಯಾಕ್ ಆಗಿದೆ, ಅಟ್ಯಾಕ್ ಆಗಿದೆ ಅಂದ್ಮೇಲೆ.
ಅಟ್ಯಾಕ್ ಆಗಿದೆ, ಒಂದ್ಸತಿ ಅಟ್ಯಾಕ್ ಆಗಿದೆ, ಇನ್ನೊಂದ್ಸತಿ ಅವನು ಮನೆಗೆ ಬಂದಿಲ್ಲ ಹೋದವನು.
ಹ್ಮ್. ಮರ್ಡರ್ ಆಗಿದ್ದಾಗೆ. ಓಕೆ ಓಕೆ ಓಕೆ, ಅಲ್ಲೋ ಕರ್ಕೊಂಡೋಗಿ ಮರ್ಡರ್ ಮಾಡಿರೋದಂತ ಆಪಾದನೆ ಹೇಳ್ತಿದ್ರು ಮನೆಯವರು.
ಹೌದು.
ಆಯ್ತು, ವಿಡಿಯೋ ಫೋಟೋ ಕಳಿಸಿ ಅದನ್ನ.
ಅದರಿಂದಾಗಿ ಈ ಆಟೋ ಡ್ರೈವರ್ ಏನಿದ್ದಾನೆ ಅವನ ಮೇಲೆ ಹಲ್ಲೆ ಮಾಡಿದಂತ ಒಬ್ಬ ವ್ಯಕ್ತಿ ಏನಿದ್ದಾನೆ ಮಚ್ಚ ಲಾಂಗ್ ಹಿಡ್ಕೊಂಡು, ಅವ್ರಿಬ್ರನ್ನು ಒಬ್ಬನಿಗೆ ಜಾಡ್ಸ್ ಒದ್ದು, ಅವನ ಜೊತೆ ಇರೋಂತ ಹುಡುಗನಿಗೆ ಒಬ್ಬನಿಗೆ ಜಾಡ್ಸ್ ಒದ್ದು ಮಚ್ಚೆಲ್ಲ ಬಿಸಕ್ ಹೋಗಿದ್ದಾನೆ ಅವನಿಗೆ.
ಹ್ಮ್ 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 ಹ್ಮ್.
ಅದಾದ್ಮೇಲೆ ಇವನಿಗೆ ಮಚ್ಚೆಲ್ಲ ಹೊಡೆದಿದ್ದಾರೆ
ಯಾರಿಗೆ? ಈ ಸತ್ತೋಗಿದ್ದಂತ ವ್ಯಕ್ತಿಗೆ?
ಈ ದರ್ಶನ್ ಅಂತ ಸತ್ತೋಗಿರೋಂತ ವ್ಯಕ್ತಿಗೆ.
Okay okay
ಇದನ್ನ ನಾನು ನಿಮ್ಗೆ ವಿಡಿಯೋ ಎಲ್ಲ ಕಳಿಸ್ಕೊಡ್ತೀನಿ ಅಧ್ಯಕ್ಷರೇ.
ಓಕೆ. ಇದು ಎರಡನೇ ಇನ್ಸಿಡೆಂಟ್ ಆಗಿ ಅವ್ನ್ ಕೊಲೆ ಆಗಿರೋಂಥದ್ದು ಆಪಾದನೆ ಮಾಡ್ತಿರೋದು ಅವ್ರ ಮನೆಯವರು.
ಹೌದು ಹೌದು. ಇವಾಗ ಅದರಿಂದಾಗಿ ಈ ಆಟೋ ಡ್ರೈವರು ಅವನ ಅವತ್ತೇನೋ ಅಲ್ಲಿ ಅವನ ಮೇಲೆ ಹಲ್ಲೆ ಮಾಡಿದ್ನೋ ಅವನು, ಇಬ್ಬರನ್ನು ತೀವ್ರವಾಗಿ ತನಿಖೆ ಮಾಡಬೇಕು.
ಆಯ್ತು ಆಯ್ತು ಆಯ್ತು. ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್.
ಆ ಕುಟುಂಬಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು.
ಅಂತ ಅವ್ರ ಮನೆಯವ್ರು ಹೇಳ್ತಾ ಇರೋಂಥದ್ದು ನಿಮ್ಮ ಸಂಘಟನೆಗೆ, ನಮ್ಮ ಸಂಘಟನೆಗೆ.
ಹೌದು ಹೌದು, ನಮ್ಮ ಜೈ ಕರ್ನಾಟಕ ಮಹಾಸೇನೆಗೆ.
ಓಕೆ, ನೀವು ಹೆಂಗ್ ಪರಿಚಯ ಆಗ್ತೀರಾ ಅವ್ರಿಗೆ, ಆ ಮನೆಯವ್ರಿಗೆ?
ಇವರು ನನ್ನ ಮೊನ್ನೆ ಬಂದು ಏನು ಮೈಸೂರಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಒಂದು ಮಗು ಮೇಲೆ, ಆ ಒಂದು ವಿಡಿಯೋಗಳೆಲ್ಲ ಪ್ರತಿಯೊಂದು ನೋಡಿ ನನ್ನ ನಂಬರ್ ಎಲ್ಲಿಂದ ಕಲೆಕ್ಟ್ ಮಾಡೋದು ಗೊತ್ತಿಲ್ಲ, ಕಲೆಕ್ಟ್ ಮಾಡ್ಕೊಂಡು
ಹ್ಮ್ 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 ಹ್ಮ್. ಓಕೆ ಓಕೆ ಓಕೆ
ಅವ್ರ ಕಣ್ಣಿನಿಂದ ತುಂಬಾ ಮಾತಾಡಿದ್ರು. ನಾನು ನಾಳೆ ಬೆಳಿಗ್ಗೆ ಬರ್ತೀನಿ ಅಂತ ಹೇಳಿದೆ ಅವ್ರಿಗೆ.
ಓಕೆ ಓಕೆ.
ನಿಮ್ ನಂಬರ್ಗೆ ನಾನು ಫೋಟೋಸ್ ಕಳಿಸ್ತೀನಿ ಸರ್.
ವಿಡಿಯೋ ಮಾಡ್ಕೊಳ್ಳಿ, ಆ ಥರ ಇನ್ಸಿಡೆಂಟ್ ಇದ್ದಾಗ ವಿಡಿಯೋ ಮಾಡಿ ಕಳಿಸಿ, ಸಂತಪ್ತರು ಮಾತಾಡೋದಂತ ವಿಡಿಯೋ ಮಾಡಿ ಕಳಿಸಿ.
ಹ್ಮ್
ಜೊತೆಗೆ ಯಾವುದೇ ಲೋಕಲ್ ಸ್ಟೇಷನ್ಗೆ ಹೋಗ್ಬಾರ್ದು.
ಹ್ಮ್.
Higher authority, DG, IGP ಅವ್ರ ಹತ್ರ ಹೋದ್ರೆ ಕೆಲಸ ಆಗುತ್ತಿದ್ದು, ಸ್ಟೇಷನ್ ಅಲ್ಲಿ ಕೆಲಸಗಳಾಗಲ್ಲ.
okay. ಹ್ಮ್ ಹ್ಮ್ ಹ್ಮ್. ಓಕೆ ಅಧ್ಯಕ್ಷ, ಓಕೆ ಅಧ್ಯಕ್ಷ.
ಹಾಗಾಗಿ ಅವ್ರಿಗೆ ಅಲ್ಲೂ ವ್ಯವಸ್ಥೆ ಮಾಡಿ.
ಹ್ಮ್.
ನಾನು ಈ ಕಡೆ ಸಿರ್ಸಿ ಕಡೆ ಬಂದಿದ್ದೀನಿ, ಇನ್ನು ನಾಳಿದ್ದು ಬರ್ತೀನಿ ನಾನು.
ನಾಡಿದ್ದು ಬರ್ತೀರಾ?
ಓಕೆ ಓಕೆ ಓಕೆ.
ಸೋಮವಾರ ಬರ್ತೀರಾ?
ಇದನ್ನ ಆನಂದ್ಗೆ ಫೋನ್ ಮಾಡ್ತೀನಿ. ಅದಕ್ಕೆ ಇವ್ರಿದ್ದಾರೆ ಇನ್ಸ್ಪೆಕ್ಟ್ರು, ಅವ್ರಿಗೆ ಫೋನ್ ಮಾಡಿ ಏನು ಮಾಹಿತಿ ತಗೋತೀನಿ.
ಹ್ಮ್ ಹ್ಮ್.
FIR ಏನು ಇದೆಯಾ ಅವ್ರದ್ದು?
ಆಮೇಲೆ
FIR ಹುಡುಗಂದು?
ಕಂಪ್ಲೇಂಟ್ ಮಾಡಕ್ ಕಂಪ್ಲೇಂಟ್ ತಗೊಂಡಿಲ್ಲ, ಬರೀ ಹೇಳಿಕೆ ತಗೊಂಡಿದ್ದಾರೆ ಅಷ್ಟೇ.
ಅಲ್ಲ, ಈಗ ಆನ್ ಸ್ಪಾಟ್ ಒಂದು ತಗೊಂಡು ಬಾಡಿ ಸಿಕ್ತಲ್ಲ, ಅಲ್ಲಿ ಅವ್ರದ್ದೊಂದು ಇದಾಗಿರುತ್ತೆ, ಕಂಪ್ಲೇಂಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವ ತರ ವಾಲಂಟಿಯರ್ ಕಂಪ್ಲೇಂಟ್ ತಗೊಂಡು ಮಾಡಿರ್ತಾರೆ ಅವರು?
ಯಾವುದೇ ರೀತಿ ಕಂಪ್ಲೇಂಟ್ ಲೆಟರ್ ಆಗ್ಲಿ, ಒಂದು ಸ್ಲಿಪ್ ಆಗ್ಲಿ.
ಅಲ್ಲ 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 ಅಲ್ಲ, ಹಂಗ್ ಮಾಡಕ್ಕಾಗಲ್ಲ.
ಹ್ಮ್
ಬಾಡಿ ಸಿಕ್ತಾಗ ಅವರು ಸ್ವಯಂಕೃತವಾಗಿ ಒಂದು ದಾಖಲಾತಿ ಮಾಡ್ಕೊಂಡಿರ್ತಾರೆ ಪೊಲೀಸ್ ಇಲಾಖೆ.
ಹ್ಮ್ ಹೌದು ಹೌದು. ಹ್ಮ್
ಅದ್ರ ವಿಚಾರ ಏನೋ ಅವ್ರ ತಾಯಿಗೆ ಏನೋ ಹೇಳಿದ್ರ? ಏನೋ ಅವ್ರು ಹೋಗಿದ್ರ ಅರಕೆರೆಗೆ?
21 ದಿನ ಆಗತ್ತೆ ಅಂತ ಹೇಳಿದ್ರಂತೆ
ಏನಕ್ಕೆ?
ದಾಖಲೆಗಳು ಕೊಡಕ್ಕೆ.
ಅಲ್ಲಲ್ಲ, ನಮ್ಗೆ FIR ಆಗಿದ್ರೆ ಅಥವಾ ಯಾರ ಮೇಲೆ ಗುಮಾನಿ ಇದೆ ಏನಾರ ಕರ್ಕೊಂಬಂದ್
ಹೌದು, ಅನಾಥ ಅದನ್ನ ಯಾವ್ದನ್ನು ಅವ್ರು ಯಾವ್ದು ತಗೊಂತಾ ಇಲ್ಲ, ಅದು ಯಾವ್ದನ್ನು.
ಒಂದ್ ಕೆಲಸ ಮಾಡಿ, ನಾಳೆ ಬಾಲ್ದಂಡಿ ಅವ್ರನ್ನ SP ಅವ್ರನ್ನ ಭೇಟಿಯಾಗಿ ಅಂತ ಹೇಳಿ, ಜಿಲ್ಲಾ ಮೈಸೂರು ಜಿಲ್ಲಾ ಸಾರಿ ಮಂಡ್ಯ ಜಿಲ್ಲಾ ಜವಾಬ್ದಾರಿ ಇರುವಂತ ಪೊಲೀಸ್ ಇಲಾಖೆನ ನಾನು ಇದನ್ನ ಸುದ್ದಿ ಕೂಡ ಮಾಡ್ತೀನಿ ಈಗಲೇ.
ಹ್ಮ್ ಹ್ಮ್ ಹ್ಮ್
ಅದು ಫೋಟೋ ವಿಡಿಯೋಸ್ ಎಲ್ಲ ಕಳಿಸಿ.
ಕಳಿಸ್ತೀನಿ ಅಧ್ಯಕ್ಷ ಈಗಲೇ.
Thank you, thank you.
Thank you ಅಧ್ಯಕ್ಷ.